ಮಾತ್ರ ಶೇರ್ ಮಾಡ್ತೀನಿ. ನಾನು ವೇರ್ ತೆಗೆದು ಈಚೆ ಇಟ್ಟು ಹಾಕೊಳ್ಳುವ ಸ್ಯಾರಿ ಮಾತ್ರ ತುಂಬಾ ಸಖತ್ತಾಗತ್ತೆ, ನೀರು ಅಷ್ಟು ಚೆನ್ನಾಗಿ ಕೊಡುತ್ತೆ. 2900, ಆಮೇಲೆ 3000 ತನಕ ಎಲ್ಲರೂ ಈ ಸ್ಯಾರಿ ಬೆಲೆನ 5000 ತನಕ ಬೀಳುತ್ತೆ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ ವಾರ್ಡ್ರೋಬ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಬೆಳಗ್ಗೆ ಆಗಲಿಲ್ಲ. ನಿನ್ನೆ ತೊಗೊಂಡು ಬಂದಿರುವಂಥ ರೇಷನ್ ಎಲ್ಲ ಎತ್ತಿಡಬೇಕಾದ್ರೆ, ಸೊ ನಿನ್ನೆ ನೈಟು ಸ್ವಲ್ಪನೇ ಎತ್ತಿಟ್ಟಿದ್ದೀನಿ, ಉಳ್ಕಿದೆಲ್ಲ ಅಷ್ಟೇ ಇಟ್ಬಿಟ್ಟಿದ್ದೆ, ನಾನು ಎತ್ತಿಟ್ಟಿರಲಿಲ್ಲ. ಸೊ ಇವಾಗ ಬೆಳಗ್ಗೆಯಿಂದ ಅದು ಶುರು ಮಾಡಿಕೊಂಡೆ, ಪಟ ಪಟ ಅಂತ ಹೇಳಿಬಿಟ್ಟು ಎಲ್ಲ ಅಲ್ಲಲ್ಲಿ ಸೆಟ್ ಮಾಡಬೇಕು ಇವತ್ತು ಎಷ್ಟೊತ್ತಾದ್ರೂ ಅಂತ ಹೇಳ್ಬಿಟ್ಟು ಸೆಟ್ ಮಾಡಿದ್ದೀನಿ. ಹಾಗಾಗಿ ಬೆಳಗ್ಗೆ ಅವ್ರಿಗೆ ತಿಂಡಿ ಮಾಡಿ ಕಳಿಸೋಷ್ಟೊತ್ತಿಗೆ ಅದಾದಮೇಲೆ ಒಂದು 2 ಅವರ್ಸ್ ಅದೇ ಆಯಿತು. ಕಿಚನ್ನ ಜೋಡಿಸೋದು, ಆಮೇಲೆ ಕಿಚನಲ್ಲಿ ಎಲ್ಲ ಕ್ಲೀನಾಗಿ ಇಡೋದು. ಸೊ ಇದೇ ಕೆಲಸ ಆಗಿಬಿಡ್ತು. ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ಮಾಡಲಿಲ್ಲ. ಸೊ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ನಾನು ಕೆಲವೊಂದು ಸ್ಯಾರಿಗಳಿದೆ ನನ್ನ ಹತ್ರ. ಕೆಲವೊಂದು ಸ್ಯಾರಿಗಳು ಉಟ್ಕೊಳ್ದೇ ಇರುವಂಥ ಸ್ಯಾರಿಗಳನ್ನು ತೆಗೆದುಬಿಟ್ಟು ಉಟ್ಕೊಳ್ಳೋ ಯಾವುದು ನಾನು ಉಟ್ಕೊಳ್ಬೇಕು ಅಂತ ಅನಿಸುತ್ತೋ ಅಷ್ಟು ಸ್ಯಾರಿನ ಮಾತ್ರ ಇವತ್ತು ಜೋಡಿಸಿಡೋಣ, ಆಮೇಲೆ ಕಬೋರ್ಡ್ ಕೂಡ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಕಬೋರ್ಡ್ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ನನ್ನ ಹತ್ರ ಎಷ್ಟು ಸ್ಯಾರಿಗಳಿದೆ, ಆಮೇಲೆ ನಾನು ಯಾವ ಸ್ಯಾರಿನ ಯೂಸ್ ಮಾಡ್ತೀನಿ, ಯಾವ ಸ್ಯಾರಿನ ಯಾವ ಟೈಮಲ್ಲಿ ತೊಗೊಂಡಿದ್ದೀನಿ, ನಮ್ಮತ್ತೆ ಯಾವ ಸ್ಯಾರಿನ ನನಗೆ ಇಸ್ಕೊಟ್ಟಿದ್ದಾರೆ, ಸೊ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಸೊ ಇವತ್ತು ಏನಿಲ್ಲ, ಕಬೋರ್ಡ್ ಕ್ಲೀನಿಂಗ್ ಇರುತ್ತೆ ಅಷ್ಟೇ. ನಾನಿರುವಂಥ ಪ್ಲೇಸ್ ಅಂದರೆ ಇಲ್ಲಿ ನನಗೆ ಎಷ್ಟು ಸ್ಯಾರಿಗಳಿದೆ, ನಾನು ಎಷ್ಟು ಸ್ಯಾರಿಗಳನ್ನು ವೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಮಾತ್ರ ಡೀಟೇಲ್ಸ್ ಕೊಡ್ತೀನಿ. ಓಕೆ, ಇನ್ನೂ ಒಂದಷ್ಟು ಸ್ಯಾರಿಗಳು ಊರಲ್ಲಿದೆ. ಓಕೆ, ಇಲ್ಲಿ ಎಷ್ಟಿದೆನೋ ಅಷ್ಟು ಮಾತ್ರ ಶೇರ್ ಮಾಡ್ತೀನಿ. ನಾನು ವೇರ್ ಮಾಡಿರುವಂಥ ಡ್ರೆಸ್ ಬಗ್ಗೆ ಇನ್ಫಾರ್ಮ್ ಕೊಡ್ತೀನಿ. ಯಾರಿಗೆಲ್ಲ ಇಷ್ಟ ಇದೇನೋ, ಆಮೇಲೆ ಈ ಥರ ಡ್ರೆಸ್ ತೊಗೊಂಡ್ರೆ ಹೇಗೆ ಕಾಣಿಸುತ್ತೆ ಅನ್ನೋದೊಂದು ನಿಮಗೆ ಐಡಿಯಾ ಇರುತ್ತೆ. ಹಾಗಾಗಿ ತೊಗೊಳ್ಳೋರಾದರೆ ಸೊ ತೊಗೊಳ್ಳಿ, ಅದ್ರ ಬಗ್ಗೆ ಇನ್ಫಾರ್ಮ್ ಕೊಡ್ತೀನಿ. ಓಕೆ, ಸೊ ಮೇಲ್ಗಡೆ ಮತ್ತು ಕೆಳಗೆ ಆ್ಯಂಡ್ ಲಾಸ್ಟ್ ಒನ್. ಸೊ ಹೇಗೆ ಬೇಕು ಹಾಗೆ ಜೋಡಿಸ್ಕೊಂಡಿದ್ದೀನಿ, ನೀಟಾಗಿ ಜೋಡಿಸಿಲ್ಲ. ಆಮೇಲೆ ಸೊ ಏನಿಲ್ಲ, ಕೆಲವೊಂದು ಬಟ್ಟೆಗಳೆಲ್ಲ ಸಿಗ್ತಾಯಿಲ್ಲ ನನಗೆ, ಎಲ್ಲಿಟ್ಟಿದ್ದೀನೋ ಏನೋ ಎತ್ತ ಕತೆ ಏನೂ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ಇದಿಷ್ಟು ನಾನು ಜೋಡಿಸ್ಕೊಳ್ಳೋ ಟೈಮ್ನಲ್ಲಿ ಕೆಲವೊಂದು ಐಟಮ್ಸ್ ನನಗೆ ಗೊತ್ತಿಲ್ಲದೆ ಇರುವಂಥ ಸ್ಯಾರಿಗಳು, ಆಮೇಲೆ ನಾನೇ ಎಲ್ಲೋ ಇಟ್ಟಿರ್ತೀನಿ ಒಂದೊಂದು ಸ್ಯಾರಿ ಬ್ಲೌಸ್ಗಳು, ಅದನ್ನೆಲ್ಲ ಸ್ವಲ್ಪ ಹುಡುಕಿ ತೆಗೆದು ಅದಾದಮೇಲೆ ಮತ್ತೆ ನೀಟಾಗಿ ಜೋಡಿಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬನ್ನಿ. ಸೊ ಇವತ್ತು ಜಸ್ಟ್ ನಮ್ಮ ಕಬೋರ್ಡ್ ಕ್ಲೀನಿಂಗ್ ನಡೀತಾ ಇದೆ. ಸೊ ನೋಡೋಣ ಬನ್ನಿ ಏನೆಲ್ಲ ಇದೆ, ಆಮೇಲೆ ಇದರಲ್ಲಿ ಯಾವುದು ಸ್ಯಾರಿ ನನಗೆ ತುಂಬ ಇಷ್ಟ, ಯಾವ ಸ್ಯಾರಿ ನಾನು ಜಾಸ್ತಿ ಇಷ್ಟಪಟ್ಟು ಹಾಕ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಓಕೆ, ಸೊ ಗೈಸ್, ಈ ಕಬೋರ್ಡ್ ಕ್ಲೀನ್ ಮಾಡೋದಕ್ಕೆ ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ಏನು ಗೊತ್ತಾ? ಕೆಲವೊಂದು ಸೀರೆಗಳನ್ನು ನಾನು ಯೂಸ್ ಮಾಡದೇ ಇರುವಂಥ ಸೀರೆಗಳನ್ನು ಎತ್ತಿಟ್ಟು ಅದರಲ್ಲಿ ನಾನು ಡಿಫ್ರೆಂಟ್ ಟೈಪ್ಸ್ನಲ್ಲಿ ಫ್ರಾಕ್ಗಳನ್ನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಂದಿಷ್ಟು ಸ್ಯಾರಿಗಳನ್ನು ಹಾಕ್ಕೊಳ್ದೇ ಇರುವಂಥ ಸ್ಯಾರಿಗಳನ್ನು ತೆಗೆದು ಈಚೆ ಇಟ್ಟು ಹಾಕ್ಕೊಳ್ಳುವಂಥ ಸ್ಯಾರಿಗಳನ್ನು ಮಾತ್ರ ವಾರ್ಡ್ರೂಮ್ನಲ್ಲಿ ಫಿಕ್ಸ್ ಮಾಡ್ತೀನಿ. ಓಕೆ, ಬನ್ನಿ. ಹಾಗೆ ಕೆಲವೊಬ್ಬರೆಲ್ಲ ಫ್ರಾಕ್ ಡಿಫ್ರೆಂಟ್ ಸ್ಟೈಲ್ನಲ್ಲಿ ನಾವು ಕೂಡ ಹೊಲಿತೀವಿ, ಆಮೇಲೆ ಡಿಸೈನ್ ಗೊತ್ತಾಗ್ತಾ ಇಲ್ಲ ಅಂತಂದರೆ, ಆಮೇಲೆ ನಾನು ಹೊಲಿದಿರುವಂಥ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸೊ ಏನಿದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೆ ಇನ್ನೂ ಹೊಸ ಹೊಸದಾಗಿ ಕ್ರಿಯೇಟ್ ಮಾಡಿ ರೆಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಬನ್ನಿ. ಇನ್ನೂ ಒಂದು ಹಾಗೆ ಏನಪ್ಪ ಅಂತಂದರೆ, ಸೊ ನಿಮ್ಮ ಕಮೆಂಟ್ಗಳನ್ನು ನಾನು ರಿಪ್ಲೈ ಮಾಡ್ತೀನಿ, ಇಲ್ಲ ಅಂತೆಲ್ಲ. ಕೆಲವೊಂದಷ್ಟು ಜನ ಕೆಲವೊಂದಷ್ಟು ಕ್ವಶನ್ಸ್ಗಳನ್ನು ಕೇಳಿದ್ದೀರಾ. ಸೊ ಅದಕ್ಕೆ ನಾನು QA blog ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರಿಗೆಲ್ಲ ಏನೇನೆಲ್ಲ ಕೇಳಬೇಕು ಅಂತ ಅನಿಸುತ್ತೋ ಅದನ್ನು ಪಟ ಪಟ ಅಂತ ಹೇಳಿಬಿಟ್ಟು ಕೇಳಿಬಿಡಿ. ಆಮೇಲೆ ಮತ್ತೆ QA blog ಆದಮೇಲೆ ಮತ್ತೆ ನನಗೆ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಿಮಗೇನು ಯಾವ ಕ್ವಶನ್ ಕೇಳಬೇಕನ್ಸುತ್ತೋ, ನಿಮ್ಮ ಇಷ್ಟ ಅಭಿಪ್ರಾಯಗಳನ್ನು ಏನು ಅನ್ನೋದನ್ನೆಲ್ಲ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ನನಗೆ QA blog ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಓಕೆ, ಬನ್ನಿ. ಹತ್ರ ಕಂಪ್ಲೀಟಾಗಿ ಇಷ್ಟೊಂದು ಸ್ಯಾರಿಗಳಿದೆ, ಬಟ್ ಇದರಲ್ಲಿ ನಾನು ಕೆಲವೊಂದು ಯೂಸ್ ಮಾಡ್ತೀನಿ, ಕೆಲವೊಂದು ಯೂಸ್ ಮಾಡೋದಿಲ್ಲ. ಸೊ ಹಾಗಾಗಿ ಯಾವ್ದು ಯೂಸ್ ಮಾಡ್ತೀನಿ, ಹಾಗೆ ಅದರ ಪ್ರೈಸ್ ಏನು ಅನ್ನೋದನ್ನು ಶೇರ್ ಮಾಡ್ತೀನಿ. ಓಕೆ, ಇನ್ನು ಫಸ್ಟ್ ಸೀರೆ ಬಂದುಬಿಟ್ಟು ಸೊ ನಮ್ಮ ಅತ್ತೆ ನನಗಂತೇಳಿ ತೊಗೊಂಡು ಬಂದಿರೋಂಥ ಸ್ಯಾರಿನ ಫಸ್ಟ್ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿ ಇದು. ಸೊ ಇದು ನಮ್ಮ ಅತ್ತೆ ನನಗೋಸ್ಕರ ತೊಗೊಂಡು ಬಂದಿದ್ದು. ಅವರು ಎಲ್ಲೋ ಟೂರ್ಗೇನೋ ಹೋಗಿದ್ರು, ಸೊ ಅವಾಗ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಇದರ ರೇಟ್ ಬಂದುಬಿಟ್ಟು 3000 ಸಮಥಿಂಗ್ ಇದೆ. ಬಟ್ ಬಹಳ ಒಂದು 2 ಇಯರ್ಸ್ ಆಯಿತು ಅಂತ ಅನ್ಕೋತೀನಿ ಆವಾಗ ತೊಗೊಂಡು ಬಂದಿರೋದು. ಜಸ್ಟ್ ಇದು ಎಷ್ಟು ಅಂತಂದರೆ ಒಂದು 4 ಟೈಮ್ 3 ಟೈಮ್ಸ್ ಏನೋ ಹಾಕ್ಕೊಂಡಿದ್ದೀನಿ. ಬಟ್ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಆಮೇಲೆ ಪ್ಲೇಟ್ ಆಗಿರ್ಬೋದು, ನೆರಿಗೆ ಆಗಿರ್ಬೋದು, ಇಷ್ಟು ಚೆನ್ನಾಗಿ ಕೂಡುತ್ತೆ. ಬಟ್ ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ. ನನಗಂತೂ ಈ ಸ್ಯಾರಿ ಅಂತೂ ತುಂಬಾ ಇಷ್ಟ, ಯಾಕಂದರೆ ಇದು ಅಷ್ಟು ಚೆನ್ನಾಗಿದೆ. ಇದರ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, red and blue, dark blue ಕಲರ್ನಲ್ಲಿದೆ. So ಇದು ಸ್ಯಾರಿ ನನಗೆ ತುಂಬಾ ಇಷ್ಟ. ಇದು ಫಸ್ಟ್ ನಮ್ಮ ಅತ್ತೆ ನನಗೋಸ್ಕರ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದು ಕೊಟ್ಟಿರೋದು. ಸೊ ನಾನು ತೊಗೊಂಡು ಹಾಕ್ಕೊಳ್ಳೋದಕ್ಕಿಂತ ಅವ್ರು ತೊಗೊಂಡು ಬಂದು ನನಗೆ ಕೊಟ್ಟಿರೋ ಸೀರೆಗಳನ್ನೇ ಜಾಸ್ತಿ ಇದೆ. ಅದರದ್ದು ಕೂಡ ಒಂದು ಕಂಪ್ಲೀಟಾಗಿ ಒಂದು ಬ್ಲಾಗ್ ಮಾಡ್ತೀನಿ, ಟೋಟಲ್ ಆಗಿ ಎಷ್ಟು ಸ್ಯಾರಿನ ನನಗೆ ತೊಗೊಂಬಂದು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಇನ್ನು ಸೆಕೆಂಡ್ ಒನ್ ಬಂದುಬಿಟ್ಟು ಸೊ ಈ ಸ್ಯಾರಿ ಇದು ಈ ಇಯರೇ, ಸಾರಿ, ಹೋದ ಇಯರು ಲಕ್ಷ್ಮೀ ಪೂಜೆಗೆ ಅಂತ ಹೇಳ್ಬಿಟ್ಟು ನಮ್ಮತ್ತೆ ನನಗೋಸ್ಕರ ತೊಗೊಂಡು ಬಂದು ಕೊಟ್ಟಿರೋದು. ಸೊ ಇದ್ರ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ ಅಲ್ವಾ? ಡಾರ್ಕ್ ಅಂದರೆ ಡಾರ್ಕ್ ಇಲ್ಲ, ಲೈಟ್ ಗ್ರೀನ್ ಆ್ಯಂಡ್ ಯೆಲ್ಲೋ ಕಲರ್ನಲ್ಲಿದೆ ನೋಡಿ. ಈ ಸ್ಯಾರಿ ಅಂತೂ ಹಾಕ್ಕೊಂಡಾಗ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಅಷ್ಟೇ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿದೆ, ಜರಿಯೋದು ಏನಿಲ್ಲ, ಅಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನೋಡಿ, ಗ್ರೀನ್ ಆ್ಯಂಡ್ ಯೆಲ್ಲೋ ಎಷ್ಟು ಚೆನ್ನಾಗಿ. ಈ ಇಷ್ಟೇ ಹಾಕ್ತೀನಿ, ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಯಾರಿಗಾದರೂ ನೀವು ಸ್ಯಾರಿ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀರಿ, ಕಲರ್ ಕಾಂಬಿನೇಷನ್ ಗೊತ್ತಾಗೋದೇ ಇಲ್ಲ. ಸೊ ಏನೋ ಒಂದು ಹೋಗ್ತೀವಿ, ತೊಗೊಳ್ತೀವಿ, ಅಷ್ಟೇ ಬಂದುಬಿಡ್ತೀವಿ. ಸೊ ಕಲರ್ ಕಾಂಬಿನೇಷನ್ ನೀವು ತೊಗೊಳ್ಬೇಕಾದ್ರೆ ಸೊ ಈ ಥರ ಕಲರ್ ಕಾಂಬಿನೇಷನ್ ತೊಗೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ, ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ಟೆ ಕೂಡ ಅಷ್ಟೇ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿದೆ. ಸೊ ಇದರಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು, ಆಮೇಲೆ ಯಾವ ಸ್ಯಾರಿನ ನೀವು ಇಷ್ಟಪಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ನಾನು ಎಲ್ಲಿ ತೊಗೊಳ್ತೀನಿ, ಅದ್ರ ಪ್ರೈಸ್ ಏನು, ಅದ್ರ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇದರ ಪ್ರೈಸ್ ಬಂದುಬಿಟ್ಟು 2500 ರುಪೀಸ್. ಸ್ಯಾರಿ ಮಾತ್ರ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಇಲ್ಲೇ ತೋರಿಸ್ತಾ ಇದ್ದೀನಲ್ವ, ನಾನು ಸ್ಯಾರಿನ ಹಾಕ್ಕೊಂಡು ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಯಾರಿಗೆ ಬೇಕು ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಎಲ್ಲಿ ತೊಗೊಳ್ತೀನಿ, ಆಮೇಲೆ ಅದರ ಪ್ರೈಸ್ ಏನು ಅನ್ನೋದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ, ಓಕೆ. ಸೊ ಇದು ಅವರು ಕೊಡಿಸಿರುವಂಥ ಸೆಕೆಂಡ್ ಸ್ಯಾರಿ ಫ್ರೆಂಡ್ಸ್. ಇನ್ನು ಅದಾದಮೇಲೆ ಥರ್ಡ್ ಒನ್ ಸ್ಯಾರಿ ಬಂದುಬಿಟ್ಟು ಸೊ ಇದು ಗೋಲ್ಡ್ ಆ್ಯಂಡ್ ಬ್ಲೂ, ಆಮೇಲೆ ಪಿಂಕ್, ರೆಡ್ ಎಲ್ಲ ಕಲರ್ ಮಿಕ್ಸಲ್ಲಿದೆ. ಆಮೇಲೆ ಶೈನಿಂಗ್ ಇದೆ. ಸ್ಯಾರಿ ಮಾತ್ರ ತುಂಬಾ ಸಖತ್ತಾಗಿದೆ. ಸೊ ಪ್ಲೇಟ್ ಸ್ಯಾರಿ ಉಟ್ಕೊಂಡಾಗ ಪ್ಲೇಟ್ ಹಾಕ್ತೀವಲ್ಲ, ಅದು ನೀಟಾಗಿ ಕೂತ್ಕೋಬೇಕು. ಆವಾಗ ಸ್ಯಾರಿ ತುಂಬ ಆಮೇಲೆ ಏನು ಹೇಳ್ತೀವಿ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಮಗೆ ಇರಿಟೇಷನ್ ಆಗಲ್ಲ. ಆಮೇಲೆ ಸ್ಯಾರಿ ಎಲ್ಲೇ ಹಾಕೊಂಡು ಹೋದರೂ ಕೂಡ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ, ಕಂಫರ್ಟಬಲ್ ಆಗಿರಬೇಕು ಸ್ಯಾರಿನ ಹಾಕೊಂಡಾಗ. ಸೊ ಅವಾಗ ನಾವು ಸ್ಯಾರಿನ ಕಂಪ್ಲೀಟಾಗಿ ಒನ್ ಡೇ ಫುಲ್ ಹಾಕ್ಕೊಳ್ತೀವಿ, ಇಲ್ಲದೆ ಹೋದರೆ ಹಾಕ್ಕೊಳ್ಳೋದೇ ಇಲ್ಲ. ಸೊ ಅದಕ್ಕೋಸ್ಕರ ಈ ಸ್ಯಾರಿ ಬಂದುಬಿಟ್ಟು ಇದರ ರೇಟ್ ಬಂದುಬಿಟ್ಟು 2000 ರುಪೀಸ್.
ಇದು ನಮ್ಮಮ್ಮ ನನಗೆ ತಕ್ಕೊಟ್ಟಿರೋದು. ಸೊ ಹಾಗಾಗಿ ಈ ಸ್ಯಾರಿನ ನಾನು ಇನ್ನೂ ಒಂದು ಸ್ಯಾರಿನೂ ಕೂಡ ವೇರ್ ಮಾಡೇ ಇಲ್ಲ. ಜಸ್ಟ್ ತೊಗೊಂಡು ಬರ್ತೀನಿ, ಆಮೇಲೆ ಪಿಕೋ ಫಾಲ್ ಮಾಡಿಸ್ತೀನಿ, ಅದಾದಮೇಲೆ ಆಮೇಲೆ ಅಷ್ಟೇ ಎತ್ತಿಡ್ತೀನಿ. ಏನಾದರೂ ಇಂಪಾರ್ಟೆಂಟ್ ಎಲ್ಲಿಗಾದರೂ ಹೋಗ್ತಿದ್ನಿ ಅಂತಂದರೆ ಮಾತ್ರ ಸ್ಯಾರಿನ ವೇರ್ ಮಾಡ್ತೀನಿ. ಇಲ್ಲದೆ ಹೋದರೆ ಜಾಸ್ತಿ ಸ್ಯಾರಿನ ಹಾಕ್ಕೊಳ್ಳೋದಿಲ್ಲ. ಏನಾದರೂ ಮನೇಲಿ ಫಂಕ್ಷನ್ ಇತ್ತು ಅಂದರೆ, ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ ಅಂತಂದರೆ ಅವಾಗ ಮಾತ್ರ ಜಸ್ಟ್ ಸ್ಯಾರಿನ ಹಾಕ್ಕೊಂಡು ಹೋಗೋದು. ಸೊ ಇದರ ಸರ್ಗ ಬಂದುಬಿಟ್ಟು ತೋರಿಸಿಲ್ಲ ಅಲ್ವಾ, ಈ ಥರ ಗ್ರೀನ್ ಕಲರ್ನಲ್ಲಿದೆ ನೋಡಿ. ಈ ಥರ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಸೊ ನಮ್ಮ ಮಮ್ಮಿಗೆ ಇಷ್ಟ ಆಯಿತು, ಹಾಗಾಗಿ ನಮ್ಮ ಮಮ್ಮಿ ನನಗೋಸ್ಕರ ಒಂದು 3 ಸ್ಯಾರಿನ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಭಾಳ ದಿನ ಆಯಿತು ನಾನು ಹಾಕ್ಕೊಂಡೇ ಇಲ್ಲ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಒಂದು ಸ್ಯಾರಿ ನಮ್ಮಮ್ಮ ಕೊಟ್ಟಿರೋದು. ಇನ್ನು ಸೆಕೆಂಡ್ ಒಂದು ಸ್ಯಾರಿ ಬಂದುಬಿಟ್ಟು ಇದು. ಈ ಸ್ಯಾರಿ ಅಂತೂ ಕಾಟನ್ ಇದೆ. ಸೊ ನೋಡ್ತಾ ಇದ್ದೀರಲ್ವ, ಕಾಟನ್ ಇದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಸಖತ್ತಾಗಿದೆ. ನನಗೆ ಈ ಡಿಸೈನ್ನಲ್ಲಿ ಒಂದು ಸಾರಿ ಕೂಡ ಹಾಕ್ಕೊಂಡೇ ಇಲ್ಲ ನಾನು. ಬಟ್ ಇದು ಫಸ್ಟ್ ತೊಗೊಂಡು ಬಂದ ತಕ್ಷಣ ಪಿಕೋ ಮಾಡಿಸಿದ್ದೀನಿ. ಅದಾದಮೇಲೆ ಸೊ ಮನೆಯಲ್ಲೇ ಇಟ್ಟಿದ್ದೀನಿ ನೋಡಿ. ಸೊ ಪಿಕೋ ಕೂಡ ನಾನೇ ಮಾಡ್ತೀನಿ, ಫಾಲ್ ಕೂಡ ಮಾಡ್ಕೋತೀನಿ, ಬ್ಲೌಸ್ ಕೂಡ ರೆಡಿ ಮಾಡ್ತೀನಿ, ಎಲ್ಲ ಕಂಪ್ಲೀಟಾಗಿ ನಾನೇ ರೆಡಿ ಮಾಡ್ಕೋತೀನಿ. ಹಾಗಾಗಿ ಪಿಕೋ ಮಾಡಿ ಅಷ್ಟೇ ಇಟ್ಟಿದ್ದೀನಿ, ಒಂದು ಸಾರಿ ಕೂಡ ವೇರ್ ಮಾಡೇ ಇಲ್ಲ. ಈ ಸಾರಿ ರೇಟ್ ಬಂದುಬಿಟ್ಟು 1500 ರುಪೀಸ್. ಕಲರ್ ಕಾಂಬಿನೇಷನ್ ಅಂತೂ ಇಷ್ಟು ಸಖತ್ತಾಗಿದೆ. ಸೊ ಸಾರಿಯ ಬೆಲೆ, ಸಾರಿ ಯಾರು ಜಾಸ್ತಿ ವೇರ್ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಸಾರಿ ಹೇಗೆ ಉಟ್ಕೋಬೇಕು, ಆಮೇಲೆ ಅದು ಸಾರಿ ನೋಡೋದಕ್ಕೆ ಹೇಗಿರಬೇಕು, ಕಲರ್ ಕಾಂಬಿನೇಷನ್ ಹೇಗಿರಬೇಕು ಅನ್ನೋದನ್ನು ಅವ್ರಿಗೆ ಗೊತ್ತಿರುತ್ತೆ. ಸೊ ಗಾಯ್ಸ್, ಈ ಗರ್ಲ್ಸ್ <laughs> ಈ ಸ್ಯಾರಿ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓಕೆ, ಇದು ಸೆಕೆಂಡ್ ಸ್ಯಾರಿ ನಮ್ಮಮ್ಮ ಕೊಟ್ಟಿರೋದು ನನಗೆ. ಇನ್ನು ಫ್ರೆಂಡ್ಸ್, ಇನ್ನು ಥರ್ಡ್ ಒನ್ ಬಂದುಬಿಟ್ಟು ಸೊ ಈ ಸ್ಯಾರಿ. ಈ ಸ್ಯಾರಿ ನೋಡಿ ಎಷ್ಟು ಡಾರ್ಕ್ ಆಗಿದೆಯಲ್ಲ. ಸೊ ನನ್ನ ಫೇವ್ರೆಟ್ ಸ್ಯಾರಿ ಇದು. ನೋಡೋದಕ್ಕೆ ತುಂಬ ಡಾರ್ಕ್ ಆಗಿದೆ, ಬಟ್ ಫಂಕ್ಷನ್ಗೆ ಇಟ್ಕೊಂಡು ಹೋದರೆ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ, ತುಂಬ ಸಖತ್ತಾಗಿ ಕಾಣಿಸುತ್ತೆ. ಸೊ ಇದರ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಅಂದರೆ ಗೋಲ್ಡ್ ಜ್ಯುವೆಲರೀಸ್ ಬೇಕಾಗೇ ಇಲ್ಲ ಈ ಸ್ಯಾರಿನ ಉಟ್ಕೊಂಡ್ರೆ, ಅಷ್ಟು ಚೆನ್ನಾಗಿದೆ. ಸೊ ಈ ಸ್ಯಾರಿ ರೇಟ್ ಬಂದುಬಿಟ್ಟು 2000 ರುಪೀಸ್. ಆಮೇಲೆ ಇದು ಮಾವಿನಕಾಯಿ ಬಾರ್ಡ್ರ್ ಇದೆಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಸಖತ್ತಾಗಿದೆ. ಸೊ ಕೈಯಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಲ್ವ, ಸೊ ಎಷ್ಟು ನೀಟಾಗಿ ಕೂಡುತ್ತೆ ನೆಲಗೆ ಅಂತಂದರೆ ಎಷ್ಟು ತುಂಬ ಚೆನ್ನಾಗಿ ಕೂಡುತ್ತೆ. ಆಮೇಲೆ ಪಿನ್ ಜಾಸ್ತಿ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಕೂಡುತ್ತೆ. ಆಮೇಲೆ ಸರ್ಗ ಪಾರ್ಟ್ ಬಂದು ನೋಡಿ ಎಷ್ಟು ಚೆನ್ನಾಗಿದೆ, ಡಾರ್ಕ್ ಬ್ಲೂ ಕಲರ್ನಲ್ಲಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನನಗಂತೂ ತುಂಬಾ ಇಷ್ಟ, ಇಷ್ಟಪಟ್ಟು ತಗೊಳ್ತೀನಿ, ಬಟ್ ವೇರ್ ಮಾಡೋದಿಲ್ಲ.
ಸೊ ಗಾಯ್ಸ್, ಸೊ ಇದೊಂದು one of my favourite sari, ತುಂಬ ಇಷ್ಟ. ನಮ್ಮ ಮಮ್ಮಿ ನನಗೋಸ್ಕರ ತೊಗೊಂಡು ಬಂದು ಕೊಟ್ಟಿರೋದು. ಸೊ ಇದನ್ನು ಇಷ್ಟೇ ಎತ್ತಿ ಇಡೋದಷ್ಟೇ ನಮಗೆ. ಸೊ ಈ ಸಾರಿ ಬಂದುಬಿಟ್ಟು my favourite sari ಅಂತ ಹೇಳ್ಬೋದು. ಈ ಸ್ಯಾರಿಗೋಸ್ಕರ ನಾನು ಸಿಕ್ಕಾಪಟ್ಟೆ ಹಲವಾರು ಶಾಪ್ಗಳನ್ನು ಸರ್ಚ್ ಮಾಡಿ, ಆಮೇಲೆ 2 ಡೇಸ್ ವೇಟ್ ಮಾಡಿ ಈ ಸ್ಯಾರಿನ ತೊಗೊಂಡಿದ್ದೀನಿ. ಈ ಸ್ಯಾರಿ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಯಾವಾಗ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಒಂದು ಅಂದರೆ ಮೊನ್ನೆ ಫಂಕ್ಷನ್ ಆಯ್ತಲ್ಲ ಮಣ್ಣನ ಮಗಂದು ತೊಟ್ಲು ಕಾರ್ಯಕ್ರಮ, ಅವಾಗ ತೊಗೊಂಡಿರೋದು. ಬಟ್ ಈ ಸ್ಯಾರಿನ ಒಂದಿಷ್ಟು ಜನ ಕೇಳಿದರು, ಎಲ್ಲಿ ತೊಗೊಂಡಿದ್ದೀರಾ, ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ ಹೇಳಿಬಿಟ್ಟು. ಹಾಗಾಗಿ ಅವರಿಗೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈ ಸ್ಯಾರಿ ಬೆಲೆ ಬಂದುಬಿಟ್ಟು ಕೇಳಿದ್ರೆ ನೀವು ತುಂಬಾ ಶಾಕ್ ಆಗ್ತೀರಾ, ಯಾಕಂದರೆ ಅಷ್ಟು ಕಡಿಮೆ ಪ್ರೈಸಲ್ಲಿ ಸ್ಯಾರಿನ ಸಿಕ್ತು. ಆಮೇಲೆ ನನ್ಗೆ ಅಂದ್ಕೊಂಡಿರುವಂಥ ಎಕ್ಸ್ಪೆಕ್ಟೇ ಇರಲಿಲ್ಲ ಇಷ್ಟು ಕಡಿಮೆ ಬೆಲೆಯಲ್ಲಿ ಆಮೇಲೆ ಇಷ್ಟು ಚೆನ್ನಾಗಿ ಸ್ಯಾರಿನ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಹಾಗಾಗಿ ಅವಾಗೆಲ್ಲ ಆ ಫಂಕ್ಷನಲ್ಲಿ ಆಲ್ಮೋಸ್ಟ್ ಎಲ್ಲರೂ 2500, 2900, ಆಮೇಲೆ 3000 ತನಕ ಎಲ್ಲರೂ ಸ್ಯಾರಿನ ತೊಗೊಂಡಿದ್ದಾರೆ ಫಂಕ್ಷನಲ್ಲಿ. ಸೊ ನಮ್ಮ ಮನೆಯಲ್ಲಿ ನನಗೆ ಅಷ್ಟು ಕಾಸ್ಟ್ಲಿ ಇದ್ರೂ ಕೂಡ ಆ ಸ್ಯಾರಿಗಳು ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ಯಾಕೋ ಗೊತ್ತಿಲ್ಲ, ಇಷ್ಟನೇ ಆಗ್ತಾ ಇರಲಿಲ್ಲ. ಹಾಗಾಗಿ ಬಟ್ ರೇಟ್ಗಿಂತಲೂ ಸ್ಯಾರಿ ಮೊದಲು ಇಂಪಾರ್ಟೆಂಟ್, ಇಷ್ಟ ಆಗಬೇಕು, ಅದರ ಪ್ರೈಸ್ ಎಷ್ಟೇ ಆಗಲಿ ಆಮೇಲೆ ಅದು ಅಂತ ಹೇಳ್ಬಿಟ್ಟು ನಾನು ಹುಡ್ಕಾಡಿದೆ. ಅದಾದಮೇಲೆ ನನಗೆ ಈ ಸ್ಯಾರಿನ ಸಿಕ್ತು. ತುಂಬ ಖುಷಿ ಆಯಿತು. ಅವರೆಲ್ಲರೂ ಅಂದ್ಕೊಂಡಿದ್ರು ಈ ಸ್ಯಾರಿ ಬೆಲೆನ 5000 ತನಕ ಬೀಳುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ರು. ಎಲ್ಲರೂ ಅದೇ ಶಾಕಲ್ಲಿದ್ದರು. ಹಾಗಾಗಿ ಅವ್ರಿಗೋಸ್ಕರ ಇದರ ಪ್ರೈಸನ್ನು ನಾನು ರಿವೀಲ್ ಮಾಡ್ತಾ ಇದ್ದೀನಿ ಇವತ್ತು. ಇದರ ಪ್ರೈಸ್ ಬಂದುಬಿಟ್ಟು 1400 ರುಪೀಸ್ ಬಿತ್ತು. ಟೆಂಟಡ. ಬಟ್ ಇದರ ರೇಟ್ ಕೇಳಿದರೆ ಎಲ್ಲರೂ ಶಾಕ್ ಆಗಿಬಿಟ್ರು. ಎಲ್ಲರೂ ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಚೆನ್ನಾಗಿರೋ ಸ್ಯಾರಿನ ಸಿಗ್ತಾ ನಿನಗೆ ಅಂತ ಹೇಳ್ಬಿಟ್ಟು. ಬೈ ಚಾನ್ಸ್ ಇದು ಏನೋ ನೋಡೋಕೆ ಹೋಗಿ ಹುಡ್ಕಾಡೋಕೆ ಹೋಗಿ ಈ ಸ್ಯಾರಿನ ಸಿಕ್ತು ನನಗೆ. ಇದು ಸೇಮ್ ಮದ್ವೆ ಸೀರೆ ಥರನೇ ಇದೆ, ಅಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಯಾರೂ ನಂಬೋದೇ ಇಲ್ಲ, ಯಾರ್ಯಾರು ನಂಬೋದೇ ಇಲ್ಲ, ಅಷ್ಟು ಕಡಿಮೆ ಬೆಲೆಯಲ್ಲಿ ಇಷ್ಟು ಚೆನ್ನಾಗಿರುವಂಥ ಕ್ವಾಲಿಟಿಯಲ್ಲಿ ಸ್ಯಾರಿ ನನಗೆ ಸಿಕ್ಕಿರೋದು. ಇನ್ನೊಂದು ಏನಂತಂದರೆ ಈ ಸ್ಯಾರಿ ನನಗೆ ಲೆಂತ್ ಅಂದರೆ ಲೆಂತ್ ಕೂಡ ಅಷ್ಟೇ ಚೆನ್ನಾಗಿರಬೇಕು, ಬಾರ್ಡರ್ ಕೂಡ ನನಗೆ ಲಾಂಗ್ ಇರಬೇಕು, ಕಲರ್ ಕಾಂಬಿನೇಷನ್ ಕೂಡ ಇದೇ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಹೋಗಿದ್ದೆ. ಅವಾಗ ಸಿಕ್ತು ಈ ಸ್ಯಾರಿ. ಸೊ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡ್ ಆ್ಯಂಡ್ ಸಿಲ್ಕಿ. ಏನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ಕಲರ್ ಇದೆ. ಕಲರ್ ಕೂಡ ಇಲ್ಲಿ ಚೇಂಜ್ ಕಾಣ್ತಾ ಇಲ್ಲ ನೋಡಿ. ಆಮೇಲೆ ಒಳಗಡೆ ಡಿಸೈನ್ ಆಗಿರ್ಬೋದು, ಅವರ ಕೋಟಿಂಗ್ ಆಗಿರ್ಬೋದು, ಲೈನ್ ಆಗಿರ್ಬೋದು, ಇಷ್ಟು ಫಿನಿಶಿಂಗ್ ನೀಟಾಗಿ ಕೊಟ್ಟಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅವತ್ತಿನ ಫಂಕ್ಷನ್ ದಿನದಲ್ಲಿ ನಮ್ಮ ಅಣ್ಣನ ಹೆಂಡತಿಗಿಂತಲೂ ನಿಂದೇ ಫಂಕ್ಷನ್ ಜೋರಿದೆ ಅನ್ನೋ ಥರ ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳಿದರು. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಗಾಯ್ಸ್, ಈ ಸ್ಯಾರಿ ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು. ಹಾಕ್ಕೊಂಡ ತಕ್ಷಣ ಇಷ್ಟು ಚೆನ್ನಾಗಿ ನೀಟಾಗಿ ಕೂತ್ಕೊಂಡಿತ್ತು, ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸ್ಯಾರಿ. ಈ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸ್ ಬಂದುಬಿಟ್ಟು 2000. ಬಟ್ ಎಷ್ಟು ಸಾಫ್ಟ್ ಆ್ಯಂಡ್ ಸಿಲ್ಕಿ, ಸಿಲ್ಕಿ ಏನಿಲ್ಲ, ಬಟ್ ಸಾಫ್ಟ್ ಇದೆ ನೋಡಿ, ಎಷ್ಟು ಸಾಫ್ಟ್ ಇದೆ ನೋಡಿ ಬಟ್ಟೆ, ತುಂಬ ಚೆನ್ನಾಗಿದೆ. ಮಕ್ಕಳಿದ್ರು ಅಂತಂದರೆ, ಪುಟ್ಟ ಪುಟ್ಟ ಮಕ್ಕಳು ಇದ್ರು ಅಂತಂದರೆ ಈ ಥರ ಸ್ಯಾರಿನ ನೀವು ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕೂಡುತ್ತೆ ಮೈಯಲ್ಲಿ ನೋಡಿ. ಇದರ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಉಟ್ಕೊಂಡ ತಕ್ಷಣ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮೈಯಲ್ಲಿ. ಸೊ ಇದು ನನ್ನ ಸ್ಯಾರಿ. ಇದು ಕೂಡ ಇದರ ಪ್ರೈಸ್ ಬಂದುಬಿಟ್ಟು ಎಷ್ಟೊಂದು 1200 ರುಪೀಸ್ ಇದೆ. ಆಮೇಲೆ ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ಸೊ ಈ ಸ್ಯಾರಿ ಅಂತೂ ಫಸ್ಟ್ ಟೈಮ್ ವೇರ್ ಮಾಡಿದಾಗ ಇಷ್ಟು ಜನ ಕೇಳಿದರು, ಸಿಕ್ಕಾಪಟ್ಟೆ ಜನ ಕೇಳಿದರು. ಯಾಕಂದರೆ ಕಲರ್ ಕಾಂಬಿನೇಷನ್ ಆ್ಯಂಡ್ ಏನು ಹೇಳ್ತೀವಿ, ಬಾರ್ಡರ್ ಆಗಿರ್ಬೋದು, ಅದರೊಳಗಡೆ ಇರುವಂಥ ಡಿಸೈನ್ ಆಗಿರ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಪಾರ್ಟಿ ವೇರ್ಗಂತೂ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ಸೊ ಇದರ ಪ್ರೈಸ್ ಬಂದುಬಿಟ್ಟು 3500 ರುಪೀಸ್. ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ ಮಾತ್ರ ತುಂಬ ಸಖತ್ತಾಗಿದೆ. ಈ ಕಲರ್ ಕಾಂಬಿನೇಷನ್ ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಾರೆ ಗೊತ್ತಾ ಹೆಣ್ಮಕ್ಳು, ಅಷ್ಟು ಚೆನ್ನಾಗಿ ಕಾಣಿಸುತ್ತಾರೆ ಅವರು. ಏನು ಹೇಳ್ತೀವಿ, ಎಲ್ಲ ಸ್ಯಾರಿ ಕಲರ್ ಅಷ್ಟೇ, ಈ ಸ್ಯಾರಿ ಕಲರ್ ಅಷ್ಟೇ, ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದರ ಪ್ರೈಸ್ ಹೇಳಿದ್ದೀನಲ್ವ. ಆಮೇಲೆ ಸರ್ಗ ಪಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ, ಸರ್ಗ ಪಾರ್ಟ್ ನೋಡಿ ಎಷ್ಟು ಚೆನ್ನಾಗಿ. ಆಮೇಲೆ ಇಲ್ಲೆಲ್ಲ ಸ್ಟೋನ್ ಕೊಟ್ಟಿದ್ದಾರೆ, ಇದೆಲ್ಲ ಸ್ಟೋನ್ ಇದೆ ಸ್ವಲ್ಪ. ಆಮೇಲೆ ಲೈಟ್ ವೈಟ್ ಆಗಿದೆ ಸ್ವಲ್ಪ. ಈ ಸ್ಯಾರಿ ಹೇಗಿದೆ ಅಂತಂದರೆ ಪೇಪರ್ ಬರುತ್ತಲ್ವ, ಪೇಪರ್ ಸ್ಯಾರಿ ಅಂತ ಹೇಳಿಬಿಟ್ಟು ಆ ಥರ ಬರುತ್ತೆ ಈ ಸ್ಯಾರಿ. ಅಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಆಮೇಲೆ ಡಿಸೈನ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಈ ಸ್ಯಾರಿ ಮಾತ್ರ. ಸೊ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸ್ಯಾರಿ. ಈ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ.
ಈ ಸ್ಯಾರಿ ಮಾತ್ರ ನನಗಾದರೂ ತುಂಬಾ ಇಷ್ಟ. ಯಾಕಂದರೆ ಈ ಸ್ಯಾರಿ ನಾನು ನನ್ನ ಮದುವೆ ಆಗಿ ಒಂದು 4 ಇಯರ್ಸ್ ಆದಮೇಲೆ ನಮ್ಮಮ್ಮ ನನಗೆ ಇದನ್ನು ಸ್ಯಾರಿ ನನಗೆ ಕೊಟ್ಟರು. ಹಾಗಾಗಿ ಈ ಸ್ಯಾರಿ ಮಾತ್ರ ಸೊ ಒಂದು ಬಹಳಷ್ಟು ಸಾರಿ ಇದನ್ನು ವೇರ್ ಮಾಡಿದ್ದೀನಿ, ಹಾಗೇನಿಲ್ಲ. ಯಾಕಂದರೆ ಪಾರ್ಟಿ ವೇರ್ ಅಂತಂದರೆ ಈ ಸ್ಯಾರಿಗಳು ನಾನು ಜಾಸ್ತಿನೇ ವೇರ್ ಮಾಡಿದ್ದೀನಿ. ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ಡಿಸೈನ್ ಆಗಿರ್ಬೋದು, ಬಾರ್ಡರ್ ಆಗಿರ್ಬೋದು, ತುಂಬ ಸಖತ್ತಾಗಿದೆ. ಸೆರಗ ಪಾರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ? ಸಖತ್ತಾಗಿ ಕಾಣಿಸುತ್ತೆ. ಈ ಸ್ಯಾರಿ ಮಾತ್ರ ನನಗೆ ಇಷ್ಟ ಅಂದರೆ ಇಷ್ಟು ಇಷ್ಟ ಆಯಿತು. ಫಸ್ಟ್ ಹೋದ ತಕ್ಷಣ ಶಾಪಲ್ಲಿ ನಾನು ಫಸ್ಟ್ ಹಿಡ್ಕೊಂಡಿದ್ದ ಸ್ಯಾರಿನೇ ಇದೆ, ತೊಗೊಂಡಿದ್ದ ಸ್ಯಾರಿನೂ ಕೂಡ ಇದೆ. ನಾನು ಜಾಸ್ತಿ ಏನು ಸೆಲೆಕ್ಷನ್ ಹೋಗಿ ಜಾಸ್ತಿ ಸ್ಯಾರಿಗಳನ್ನು ಕಿತ್ತಾಕಕ್ಕೆ ಇಷ್ಟಪಡಲ್ಲ, ಬಟ್ ಹೋಗ್ತೀನಿ, ಜಸ್ಟ್ ನೋಡ್ತೀನಿ, ಇಷ್ಟ ಆಯಿತು ಅಂದರೆ ಬೈ ಮಾಡ್ಕೊಳ್ತೀನಿ. ಇದರ ಪ್ರೈಸ್ ಬಂದುಬಿಟ್ಟು 1800 ರುಪೀಸ್ ಇದೆ. ಸೊ ಇದು ತುಂಬ ವೇಟ್ ಇದೆನಾ, ಯಾಕಂದರೆ ಇದೆಲ್ಲ ಸ್ಟೋನ್ ವರ್ಕ್ ಇದೆಲ್ಲ ಸ್ವಲ್ಪ ಜಾಸ್ತಿ ವೇಟ್ ಇದೆ. ಹಾಗಾಗಿ ಈ ಇತ್ತೀಚೆಗೆ ಹಾಕೊಳ್ತಾ ಇಲ್ಲ. ಏನಾದರೂ ಪಾರ್ಟಿ ವೇರ್ ಫಂಕ್ಷನ್ ಎಲ್ಲಿಗಾದರೂ ಹೊರಟ್ವಿ ಹೊರಗಡೆ ಅಂತಂದರೆ ಮಾತ್ರ ಆ ಸ್ಯಾರಿನ ವೇರ್ ಮಾಡ್ತೀನಿ. ಗೈಸ್, ಇನ್ನು ಈ ಸ್ಯಾರಿ ಬಂದುಬಿಟ್ಟು ಕಾಟನ್ ಸ್ಯಾರಿ ಇದೆ. ಈ ಸ್ಯಾರಿ ನಮ್ಗೆ ಗಿಫ್ಟ್ ಮಾಡಿದರು. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಸ್ಯಾರಿನ ಅವ್ರ ಹತ್ರ ಕೇಳಿ ಇಸ್ಕೊಂಡಿದ್ದೀನಿ. ಈ ಸ್ಯಾರಿ ಕಾಟನಲ್ಲಿದೆ, ಬಟ್ ತುಂಬ ಸಾಫ್ಟ್ ಸಾಫ್ಟಾಗಿದೆ. ಅಪ್ಪು ಇನ್ನೂ ಚಿಕ್ಕವನಿರ್ಬೇಕಾದ್ರೆ ಅವಾಗೆಲ್ಲ ಆ ಥರ ಸ್ಯಾರಿಗಳನ್ನ ನಾನು ವೇರ್ ಮಾಡ್ತಾ ಇರಲಿಲ್ಲ. ಈ ಥರ ಕಾಟನ್ ಆಮೇಲೆ ತುಂಬಾ ಲೈಟ್ ವೇಟ್ ಆಗಿರುವಂಥ ಸ್ಯಾರಿಗಳನ್ನು ವೇರ್ ಮಾಡ್ತಾಯಿದ್ದೆ. ಹಾಗಾಗಿ ಅವಾಗ ಅಮ್ಮನ ಹತ್ರ ಇದನ್ನು ಕೇಳಿ ಇಸ್ಕೊಂಡಿದ್ದೀನಿ. ನಮ್ಮ ಅಮ್ಮನಿಗೆ ಯಾರೋ ಕೊಟ್ಟಿದ್ದರು ಈ ಸ್ಯಾರಿನ. ಇದರ ಪ್ರೈಸ್ ನನಗೆ ಗೊತ್ತಿಲ್ಲ, ಎಷ್ಟಿದೆ ಅಂತೇಳಿ ಗೊತ್ತಿಲ್ಲ. ಸೊ ಸೀರೆ ಮಾತ್ರ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು. ಆಮೇಲೆ ಇದನ್ನು ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಈಗ ನಮಗೆ ಇಟ್ಕೊಂಡ ತಕ್ಷಣ ಬೇಜಾರಾಯಿತು ಅಂದರೆ ಅಮ್ಮ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ಸೊ ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಸಖತ್ತಾಗಿದೆ. ಸೊ ಅದಕ್ಕೆ ಬ್ಲೌಸ್ ಬಂದುಬಿಟ್ಟು ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಭಾಳ ಒಂದು 2 ಇಯರ್ಸ್ ಆಯಿತು ಅನ್ಕೋತೀನಿ, 2 ಇಯರ್ಸ್ 4 ಇಯರ್ಸೇ ಆಗಿರ್ಬೋದು. ಬಟ್ ಜಾಸ್ತಿ ವೇರ್ ಮಾಡಲ್ಲ ಅಲ್ವಾ, ಹಾಗಾಗಿ ಅಷ್ಟೇ ಎತ್ತಿಡ್ತೀನಿ. ಜಾಸ್ತಿ ಹಾಕ್ಕೊಳ್ಳಿಲ್ಲ ಅಂತಂದರೆ ಅದ್ರ ಬಗ್ಗೆ ಗಮನನೇ ಕೊಡೋಂಗಿಲ್ಲ ನಾನು. ಇನ್ನು ಈ ಸ್ಯಾರಿ ಬಂದುಬಿಟ್ಟು ನನಗೆ ತುಂಬಾ ಇಷ್ಟ ಆಗಿರುವಂಥ ಸ್ಯಾರಿ, ಬಟ್ ತುಂಬಾ ವೇಟ್ ಇರುವಂಥ ಸ್ಯಾರಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳು ನನಗೆ ತುಂಬಾ ಇಷ್ಟ ಇಷ್ಟ ಆಗಿರುವಂಥ ಸ್ಯಾರಿಗಳನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಹಾಗಾಗಿ ಸೊ ಈ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ.
ಸೊ ಇದು ನಮ್ಮ ತಂಗಿದು. ಬಟ್ ಆವಾಗ ನಮ್ಮ ತಂಗಿ ಇನ್ನೂ ಮ್ಯಾರೇಜ್ ಆಗಿರಲಿಲ್ಲ. ಅವಾಗ ಅವಳು ಹತ್ರ ಇದು ಸ್ಯಾರಿ ಯಾರೋ ಕೊಟ್ಟಿದ್ರು. ಬಟ್ ಆ ಸ್ಯಾರಿ ಅವಳು ಹಾಕ್ಕೊಳ್ತಿರ್ಲಿಲ್ಲ, ಹಾಗಾಗಿ ಅವಳು ನನಗೆ ಕೊಟ್ಟಳು. ಅದನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಪ್ರೈಸ್ ಕೂಡ ನನಗೆ ಗೊತ್ತಿಲ್ಲ, ಬಟ್ ಮೋಸ್ಟ್ಲಿ ಇದು 2000 ಮೇಲೆ ಇರ್ಬೋದು ಮೋಸ್ಟ್ಲಿ. ಬಟ್ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಆಮೇಲೆ ಡಿಸೈನ್ ಆಗಿರ್ಬೋದು, ಆಮೇಲೆ ಇದಕ್ಕೆ ಕುಚ್ಚು ಕೂಡ ನಾನೇ ರೆಡಿ ಮಾಡಿದ್ದೀನಿ ನೋಡಿ. ಈ ಥರ ಇದೆ ಸ್ಯಾರಿ ಬಂದ್ಬಿಟ್ಟು. ಫುಲ್ ಸ್ಯಾರಿ ಇದೇ ಥರ ಇದೆ, ಪ್ಲೇನ್ ಎಲ್ಲಿ ಇಲ್ಲ. ಈ ಸ್ಯಾರಿ ಮಾತ್ರ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಂಕ್ಷನ್ ಆಗಿರ್ಬೋದು, ಪಾರ್ಟಿ ಆಗಿರ್ಬೋದು, ಮದುವೆಗಂತೂ ಇಷ್ಟು ಸಖತ್ತಾಗಿ ಕಾಣಿಸುತ್ತೆ. ಮದುವೆ ಹೆಣ್ಣಿನ ಬಿಟ್ಟು ನಿಮ್ಮನ್ನೇ ನೋಡ್ತಾರೆ ಈ ಸ್ಯಾರಿನ ಉಟ್ಕೊಂಡ್ರೆ, ಆ ಥರ ಇದೆ ಸ್ಯಾರಿ, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಬಟ್ ಇದು ಜಾಸ್ತಿ ಜನ ವೇರ್ ಮಾಡಿದ್ದಾರೆ. ನನಗೆ ಕೇಳಿದಾಗ ನಾವು ಅವ್ರಿಗೆ ಕೊಟ್ಟಿದ್ದೀನಿ ಹಾಕ್ಕೊಳ್ಳೋದಕ್ಕೆ. ಬಟ್ ಹಾಕ್ಕೊಂಡವ್ರು ಎಲ್ಲರೂ ಹೇಳಿದ್ದಾರೆ ತುಂಬ ಚೆನ್ನಾಗಿದೆ ಸ್ಯಾರಿ ಅಂತ ಹೇಳ್ಬಿಟ್ಟು. ಫೋಟೋ ತೆಗೆಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಬಟ್ ಸಖತ್ತಾಗಿ ಕಾಣಿಸುತ್ತೆ. ಇನ್ನು ಲಾಸ್ಟ್ ಅಂತಲ್ಲ, ಈ ಸ್ಯಾರಿ ಬಂದುಬಿಟ್ಟು ನಮ್ಮ ಅತ್ತೆ ನನಗೆ ಕೊಟ್ಟಿರೋದು. ಪ್ಲೇನ್ ಇದೆ, ಆಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ, ಆಮೇಲೆ ಸಾಫ್ಟ್ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಬಟ್ ಈ ಸ್ಯಾರಿದು ನಾನಿನ್ನೂ ಬ್ಲೌಸ್ ಯಾವುದೂ ರೆಡಿ ಮಾಡಿಲ್ಲ. ಬಟ್ ಅಷ್ಟೇ ಎಷ್ಟೊಂದು ಸೀರೆಗಳ ಬ್ಲೌಸ್ಗಳನ್ನ ನಾನು ರೆಡಿ ಮಾಡೇ ಇಲ್ಲ, ಅಷ್ಟೇ ಕುತ್ಕೊಂಡ್ಬಿಟ್ಟಿದೆ. ಇನ್ನೂ ನಾನು ಹೊಲಿಸ್ಕೊಂಡೇ ಇಲ್ಲ, ಬಟ್ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ಈ ಥರ ಇದೆ ನೋಡಿ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಪಲ್ಲು ತುಂಬ ಚೆನ್ನಾಗಿದೆ ಈ ಸ್ಯಾರಿ ಮಾತ್ರ. ಸೊ ಫುಲ್ ಸ್ಯಾರಿ ಇದೇ ಥರ ಇದೆ. ಆಮೇಲೆ ಇದು ಸೆರಗ ಪಾರ್ಟ್. ಬಟ್ ಹಾಕ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಕ್ವಾಲಿಟಿ ಬಂದುಬಿಟ್ಟು ತುಂಬ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿದೆ. ಇದರ ಪ್ರೈಸ್ ಬಂದುಬಿಟ್ಟು 900 ರುಪೀಸ್ ಇದೆ. ಕಾಟನ್ ಇದೆ. ಫ್ರೆಂಡ್ಸ್, ಇನ್ನು ನನ್ನ ಹತ್ರ ಇರುವಂಥ ಸ್ಯಾರಿಗಳಲ್ಲಿ ಸ್ವಲ್ಪ ಸ್ಯಾರಿನ ಮಾತ್ರ ತೋರಿಸಿದ್ದೀನಿ. ಈ ಸ್ಯಾರಿಗಳಲ್ಲಿ ನಿಮಗೆ ಯಾವ ಸ್ಯಾರಿನ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದಷ್ಟು ಸ್ಯಾರಿಗಳ ಬಗ್ಗೆ ಮಾಹಿತಿ ಕೊಡಿ ಅಂದರೂ ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ ಕೊಡ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಒಂದಿಷ್ಟು ಸ್ಯಾರಿಗಳಿವೆ, ಮೀಶೋದಿಂದ ತರಿಸ್ಕೊಂಡಿರೋದು, ಆಮೇಲೆ ಆನ್ಲೈನ್ ಆರ್ಡರ್ ಮಾಡಿರೋದು, ಆಮೇಲೆ ನಮ್ಮ ಯಜಮಾನ್ರು ನನಗೆ ಪ್ರೆಸೆಂಟ್ ಮಾಡಿರೋದು, ಎಷ್ಟೊಂದು ಸ್ಯಾರಿಗಳಿದೆ. ಅದ್ರ ಸ್ಯಾರಿ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡು ಅಂದರೂ ಕೂಡ ನಾನು ಕೊಡ್ತೀನಿ. ಹಾಗಾಗಿ ಇಷ್ಟು ಸ್ಯಾರಿಗಳನ್ನು ಮಾತ್ರ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಸೊ ಇನ್ನೂ ಬೇರೆ ಸ್ಯಾರಿಗಳ ಬಗ್ಗೆ ಮಾಹಿತಿ ಕೊಡಿ ಅಂದರೂ ಕೂಡ ಓಕೆ. ಹಾಗಾಗಿ ಬನ್ನಿ, ಬೇಗ ಬೇಗ ಹೋಗಿ ಇದಿಷ್ಟು ಕಬೋರ್ಡ್ ಕ್ಲೀನ್ ಮಾಡಿಬಿಟ್ಟು ಇಷ್ಟು ಸ್ಯಾರಿಗಳನ್ನು ಜೋಡಿಸಿ ಅದಾದಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇನ್ನು ಇಷ್ಟೊತ್ತನ ಕಂಪ್ಲೀಟ್ ಆಗಿ ಎಲ್ಲ ನೀಟಾಗಿ ಮಡಚಿ ಆರ್ಗನೈಸ್ ಮಾಡಿದ್ದೀನಿ. ಸೊ ನನ್ನ ಸ್ಯಾರಿಗಳನ್ನು ಯಾವ ರೀತಿಯಾಗಿ ಕಬೋರ್ಡ್ನಲ್ಲಿ ಇಟ್ಟಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಓಪನ್ ಮಾಡೋಣ.
ಬಂದ್ವಿ.
ಸೊ ಕಂಪ್ಲೀಟಾಗಿ ರೇರಾಗಿ ಯೂಸ್ ಮಾಡುವುದು, ಆಮೇಲೆ ಡೈಲಿ ಯೂಸ್ ಮಾಡುವಂಥ ಸ್ಯಾರಿಗಳಾಗಿರ್ಬೋದು, ಆಮೇಲೆ ಫಂಕ್ಷನ್ ವೇರ್, ಪಾರ್ಟಿ ವೇರ್ ಎಲ್ಲ ಸ್ಯಾರಿಗಳನ್ನು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಜೋಡಿಸಿಟ್ಟಿದ್ದೀನಿ. ಸೊ ಈ ಕಡೆ ಬಂದುಬಿಟ್ಟು ನಾನು ಬ್ಲೌಸ್ಗಳನ್ನು ಒಂದು ಕಡೆ ಇಟ್ಕೊಂಡಿದ್ದೀನಿ, ಸ್ಯಾರಿಯಲ್ಲಿ ಇಟ್ಟಿಲ್ಲ. ಬಟ್ ಸ್ಯಾರಿಯಲ್ಲಿ ಇಟ್ಟರೆ ಅಷ್ಟು ಫುಲ್ ತೊಗೊಳ್ಬೇಕಾದ್ರೆ ಎಲ್ಲ ಬಿದ್ದುಬಿಡುತ್ತೆ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ಸಪ್ರೇಟಾಗಿ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಬಂದುಬಿಟ್ಟು ಆಮೇಲೆ ಮ್ಯಾಚಿಂಗ್ ಲಂಗಗಳನ್ನು ಇಟ್ಕೊಂಡಿದ್ದೀನಿ. ಸೊ ಆಮೇಲೆ ಈ ಕಡೆ ಇನ್ನೇ ಜಸ್ಟ್ ತೋರಿಸಿದ್ದೀನಲ್ವ, ಕೆಲವೊಂದು ಸ್ಯಾರಿಗಳನ್ನು ಯೂಸ್ ಮಾಡದೇ ಇರೋದು, ಆ ಸ್ಯಾರಿಗಳನ್ನು ಇಲ್ಲಿ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗಾದರೂ ಹೊರಗಡೆ ಹೋದಾಗ ಜಲ್ದಿ ಸಿಗಬೇಕು ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಬಂದ್ಬಿಟ್ಟು ಕೆಲವೊಂದು ಪತ್ಲಗಳನ್ನು ಇಟ್ಕೊಂಡಿದ್ದೀನಿ. ಈ ಕಡೆ ಯಾವಾಗಾದರೂ ಸಡನ್ಲಿ ಹೋಗೋದು ಬರುತ್ತೆ ಅಲ್ವಾ, ಸೊ ಅಂಥ ಸಿಚುವೇಶನಲ್ಲಿ ಈ ಸ್ಯಾರಿಗಳನ್ನೇ ತುಂಬ ಯೂಸ್ ಆಗುತ್ತೆ, ಹಾಗಾಗಿ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಬಂದ್ಬಿಟ್ಟು ಸೊ ನಾನು ಜಾಸ್ತಿ ಕಾಸ್ಟ್ಲಿ ಇರುವಂಥ ಸ್ಯಾರಿಗಳನ್ನು ಒಂದು ಈ ಥರ ಪಾಕೆಟ್ನಲ್ಲಿ ನೀಟಾಗಿ ಮಡ್ಚ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ಮೀಶೋ ಆಮೇಲೆ ಕೆಲವೊಂದು ಆನ್ಲೈನ್ ಪರ್ಚೇಸ್ ಮಾಡಿರುವಂಥ ಸ್ಯಾರಿಗಳನ್ನು ಈ ಥರ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈ ಕಡೆ ಬಂದ್ಬಿಟ್ಟು ಕೆಲವೊಂದು ಮೀಶೋದಲ್ಲಿ ಆನ್ಲೈನಲ್ಲಿ ತರಿಸ್ಕೊಂಡಿರುವಂಥ ಸ್ಯಾರಿಗಳನ್ನು ಈ ಕಡೆ ಮತ್ತು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಇಲ್ಲಿನೂ ಕೂಡ ಇಟ್ಕೊಂಡಿದ್ದೇನೆ. ಕೆಲವೊಂದು ಆನ್ಲೈನ್ ತರಿಸ್ಕೊಂಡಿರುವಂಥ ಸ್ಯಾರಿಗಳನ್ನೇ ಜಾಸ್ತಿ ಇದೆ. ಸೊ ಈ ಕಡೆ ಬಂದ್ಬಿಟ್ಟು ನಾನು ಹೊರಗಡೆ ಹೋದಾಗ ಇಷ್ಟ ಆದಾಗ ತೊಗೊಂಡಿರುವಂಥ ಸ್ಯಾರಿಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಮತ್ತೆ ರೇರ್ ಆಗಿ ಯೂಸ್ ಮಾಡುವಂಥ ಸ್ಯಾರಿಗಳು ಅಂದರೆ ಯಾರಾದರೂ ಗೆಸ್ಟ್ ಬಂದರು ಅಂತಂದರೆ ಅವ್ರಿಗೆ ಹಾಗೆ ಕಳಿಸಲ್ಲ ಅಲ್ವಾ, ನನ್ನ ಕಡೆಗೆ ಸ್ಯಾರಿ ಅಥವಾ ಬ್ಲೌಸ್ಗಳನ್ನು ಕೊಟ್ಟು ಕಳಿಸ್ತಾರೆ. ಸೊ ಅಂಥವ್ರಿಗೆ ಕೊಡೋದಕ್ಕಂತ ಹೇಳ್ಬಿಟ್ಟು ಇಲ್ಲಿ ಆರ್ಗನೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಕಬೋರ್ಡ್ ಫುಲ್ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಎಲ್ಲಷ್ಟು ಸ್ಯಾರಿಗಳಿದೆ. ಸೊ ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನನ್ನ ಮಾಡಿ.